ಕಾರ್ಯಕರ್ತರು ಬರಲ್ಲ ಬಂದಾರಾ?
ಹಾಂ, ಹುಲಿಪುರ ಅಮಟಾಪುರ ಎಲ್ಲ ಕಾರ್ಯಕರ್ತರು ಬಂದಾರ ಸರ್.
ಆಯಿತು, ಸಭೆ ಚಾಲು ಮಾಡ್ರಿ ಹಂಗಾರೆ.
ಈ ಒಂದು ಪ್ರಚಾರ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಹೂವಿನ ಪರ ಪ್ರಚಾರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಸತತವಾಗಿ ಮೂರು ಬಾರಿ ಆಯ್ಕೆಯಾಗಿ ತಮ್ಮೆಲ್ಲರ ಸೇವೆಯನ್ನು ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಮುಕುಂದ್ ಕಾಶಿಯವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಪಕ್ಷಕ್ಕೆ ಹೊಸದಾಗಿ ಸೇರ್ಪಡೆಯಾಗಿರ್ತಕ್ಕಂಥ ಸೋಷಿಯಲ್ ಮೀಡಿಯಾದ ಸ್ಟಾರ್ ಮತ್ತು ಕುಮಾರಿ ಶ್ರೀಮತಿ ಊರ್ಮಿಳಾ ಚಾದರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ನಮ್ಮ ಮುಕುಂದ್ ಕಾಶಿಯವರು ಮೂರು ಬಾರಿ ಆರಿಸಿ ಬಂದು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ತಮ್ಮೆಲ್ಲ ಸೇವೆಯಲ್ಲಿ ನಿರತರಾಗಿದ್ದಾರೆ. ಈ ಬಾರಿನೂ ಸಹ ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು. ಮೇಟಿಯವರಾಗಲಿ ಲಂಗೋಟಿಯವರಾಗಲಿ ಯಾವ ರೀತಿ ಕೆಲಸ ಮಾಡಿರೋ ಅನ್ನೋದು ನಿಮಗೆಲ್ಲ ಗೊತ್ತೈತಿ. ನಮ್ಮ ಮೇಟಿ ಇವರು ಕಾಶಿ ಸಾಹೇಬರು ಯಾವ ರೀತಿ ಕೆಲಸ ಮಾಡಿರೋ ಅನ್ನೋದು ನಿಮ್ಗೆ ಗೊತ್ತೈತಿ. ಅದಕ್ಕೆ ಅದನ್ನು ನೀವು ಮನಗಂಡು ಅವರಿಗೆ ಮತ್ತೊಮ್ಮೆ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು. ನಾ ಹೆಚ್ಚಿಗೆ ಮಾತಾಡಲ್ಲ, ಎಲ್ಲ ವಿಷಯ ನಮ್ಮ ಸಾಹೇಬರು ಮಾತಾಡ್ತಾರೆ, ಅವ್ರಿಗೆ ವಹಿಸ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು ಸಾಹೇಬ್. ಮೇಡಮ್ ಅವರೇ, ನೀವು ಮಾತಾಡ್ಬಿಡ್ರಲ್ಲ
ನಾಡಿನ ಸಮಸ್ತ ಜನತೆಗೆ ನಮಸ್ಕಾರ ಹಾಗೂ ರೈತ ಬಾಂಧವರಿಗೂ ನಮಸ್ಕಾರ. ನಾನು ನಿಮ್ಮ ಊರ್ಮಿಳಾ ಚಾದರ್. ವಿಷಯ ಏನಪ್ಪ ಅಂತಂದ್ರ ನಾ
ಮೇಡಮ. ಇದು ಲೈವ್ ಕಾರ್ಯಕ್ರಮ ಅಲ್ಲ
ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಲ್ಲ ರೀ? ಏನಿಲ್ರಿ, ಮೂರು ಸಲ ಅಂತ ಇವ್ರನ್ನ ಆರಿಸ್ ತಂದಿರಿ, ನಿಮ್ಗೂ ಗೊತ್ತಿದ್ದಿದ್ದೈತಿ. ಈ ಸಲನೂ ಇವ್ರನ್ನ ನೀವು ಆರಿಸ್ ತರ್ಬೇಕಂತ ನಾ ಮತ್ತೆ ಕೇಳ್ಕೊತೀನಿ. ಮತ್ತೆ ಈ ಸಲ ಆರಿಸ್ ತರ್ತೀರಲ್ಲ ಅಂತ ನಂಗೆ ಗೊತ್ತೈತಿ, ಅಂತಂದ ತರ್ಬೇಕು. ಈ ಸಲ ಇವ್ರ ಎಂ ಪಿ ಆಗ್ಬೇಕು. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಸಲ ಇವ್ರನ್ನ ಆರಿಸ್ತಾರ್ರಿ. ಮತ್ತು ನಾ ಜಾಸ್ತಿ ಏನು ಹೇಳಕ್ ಇಷ್ಟಪಡಂಗಿಲ್ರಿ. ಮತ್ತೆ ಸ್ವಲ್ಪ ಲೈವ್ ಬರೋದೈತಿ, ನಾ ಮತ್ತೆ ಬರ್ತೇನೆ ರೀ. ಹಾಂ, ನಮಸ್ಕಾರ ರೀ. ಹಾಂ ಹಾಂ ರೀ.
ಸಾಹೇಬ್ರ. ಹೋಗಿ ಹೋಗಿ ಆ ಹೆಣ್ಮಗಳು ಮತ್ತು ಬಾಜುಕ ಕುಂದಿಸ್ಕೊಂಡ್ರಲ್ರಿ.
ಇದು ಇಲೆಕ್ಷನ್ ಟೈಮು, ಯಾವುದೂ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಏನು ಮಾಡೋಕ್ಕಿದ್ರೆ ಏನಾರ ಆಗ್ತದ.
ಹಂಗಲ್ಲ ಸಾಹೇಬ್ರ, ಹೋದ ಸರಿ ಎಮ್ ಎಲ್ ಎಲೆಕ್ಷನ್ ಒಳಗೆ ಅವ್ರಿಗೂ ಬೈತಿದ್ಲು, ನಮಗೂ ಬೈತಿದ್ಲು.
ಹ್ಞೂ
ಈ ಸಲ ಎಲೆಕ್ಷನ್ ಒಳಗೆ ಮೇಟೂರ್ ಕಡೆ ಪ್ರಚಾರನೂ ಮಾಡ್ತಾಳೆ, ಅಲ್ಲಿ ಹೋಗಾಳೆ, ಮತ್ತು ಇಲ್ಲಿ ಬರ್ತಾಳೆ, ನಮ್ಮ ಕಡೆಗೂ ಪ್ರಚಾರ ಮಾಡ್ತಾಳೆ.
ಹ್ಞೂ
ಇಂಥವ್ರು ಹೆಂಗೆ ನಂಬ್ತೀರಿ ನೀವು?
ನಂಬಕ್ಕಾಗೋದೇ ಇಲ್ಲ, ಆದರೂ ಇಲೆಕ್ಷನ್ ಇದೆ. ಎಲ್ಲ ಕಾರ್ಯಕರ್ತರುಗಳಿಗೂ ನಮಸ್ಕಾರ. ನಾನು ಇಲೆಕ್ಷನ್ ಬಗ್ಗೆ ನಿಮಗೆಲ್ಲ ಗುರುತಿದ್ದ ವಿಚಾರ. ನನಗೆ ಆ ಹುಡುಗನ ಬಗ್ಗೆ ಭಯ ಇಲ್ಲ.
ಸಾಹೇಬ್ರ ಹೆಂಗೆ ಕೆಮ್ತಾರ್ರಿ ಇವ?
ಬೇ ಚಿಗವ್ವ, ಎಲ್ಲ ಕಡೆ ಭಾಷಣ ಮಾಡಿ ಮಾಡಿ ಅವ್ರ ದನಿ ಹಾಳಾಗಿ ಹೋಗಿಬಿಟ್ಟೈತಿ.
ಹಾಂ, ಎಲ್ಲಿ ದೊಡ್ಡ ರೋಗ ಕುಡಿತೀನ ಎಲ್ಲಿ?
ದೊಡ್ಡ ರೋಗ ಅನ್ನಕ್ಕೇನು ಹೋಗಕ್ಕೆ ಬಂದಾವು.
ಸಾಹೇಬ್ರೆ ನೀವು ಕೂಡ್ರಿ, ಎಲ್ಲ ಕಡೆ ಭಾಷಣ ಮಾಡಿ ಸುಸ್ತಾಗಿರಿ, ನೀವು ಕೂಡ್ರಿ, ನಾ ಮುಂದುವರ್ಸ್ತೀನಿ ಕೂಡ್ರಿ. ನೋಡ್ರಿ ಕಾರ್ಯಕರ್ತರೆ, ನಮ್ಮ ಸಾಹೇಬ್ರು ಅಲ್ಲಿ ಭಾಷಣ ಮಾಡಿ ಗಂಟ್ಲು ಹೋಗೈತಿ. ನಮ್ಮ ಸಾಹೇಬ್ರಿಗೆ ಆ ಹುಡುಗನ ಬಗ್ಗೆ ಭಯ ಇಲ್ರಿ, ಇರೋದ ಸ್ವಾಮಿ ಬಗ್ಗೆ ಅಷ್ಟೇ ಭಯ ಐತೆ ಅವ್ರಿಗೆ. ಅದಕ್ಕೆ ಅವ್ರಿಗೆ ಏನು ಮಾತಾಡೋಕ್ಕಾಗಿಲ್ಲ, ನಾ ಕುಂದ್ರಸೇನೆ. ಎಲ್ಲ ನಿಮಗೆ ಗೊತ್ತಿದ್ದ ವಿಷಯನ ಐತಿ. ನೋಡ್ರಿ, ಸ್ವಾಮೀಜಿಗೆ ಕೇಂದ್ರದವರು ಮಾತಾಡಿದ್ರು, ಸ್ಟೇಟ್ನವರು ಮಾತಾಡಿದ್ರು, ಆದ್ರೆ ಏನು ಬಗ್ಗಪಕ್ಕಿ ಅಲ್ಲದು. ಸ್ವಾಮಿಗಳು ಮಾತಾಡಿದ್ರು ರೀ, ಆದ್ರೂ ಬಗ್ಲಿಲ್ಲ. ನೀವು ಕಾರ್ಯಕರ್ತರು ಎಚ್ಚರಾಗಿರ್ಬೇಕು, ಎಚ್ಚರಾಗ್ರಿ ನೀವು. ನಮ್ಮ ಸಾಹೇಬರು ಭಾಳ ಪ್ರಾಮಾಣಿಕವಾಗ್ಯಾರ, ಒಂದು ಕಪ್ಪಿ ಚುಕ್ಕಿನೇ ಇಲ್ಲ. ದಯವಿಟ್ಟು ಅಂಥವ್ರು ನೋಡಿ ನೀವು ಈ ಸಲ ಬಹುಮತದಿಂದ ಆರಿಸ್ತಿರ್ಬೇಕನ್ನೋದ ನನ್ನ ಕಳೆ ಕಳೆ ವಿನಂತಿ.
ಹಲೋ ಹಲೋ, ಕೇಳಿಸ್ತಿದ್ಯಾ? ಸ್ಟಾರ್ಟ್ ಮಾಡೋಣ? Okay, start. ನಮಸ್ಕಾರ ವೀಕ್ಷಕರೇ, ಟಿವಿ ಸಿಕ್ಸ್ ನನಗೆ ಸ್ವಾಗತ. ನಾನು ನಿಮ್ಮ ಅನುಶ್ರೀ. ಭಾರಿ ಹೈ ವೋಲ್ಟೇಜ್ನಲ್ಲಿರುವ ಚುನಾವಣಾ ಕ್ಷೇತ್ರದಲ್ಲಿ ನಾವಿವತ್ತಿದ್ದೀವಿ. ನಮ್ಮ ಜೊತೆ ಇದ್ದಾರೆ ವಿಕಾಸ್ ಮೇಟಿಯವರು ಹಾಗೂ ಪ್ರಮೋದ್ ಲಂಗುಟಿಯವರು. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ, ಹೇಳಮ್ಮ.
ಸರ್, ಈ ಚುನಾವಣೆಯಲ್ಲಿ ನೀವು ಕಾಶಿಯವ್ರ ವಿರುದ್ಧ ಗೆಲ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ, ಅದರಲ್ಲಿ ಎಳ್ಳು ಕಾಳಷ್ಟು ಸಂಶಯ ಇಲ್ಲ. ಈಗಾಗಲೇ ನಾವು ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು, ನಾವು ಕಾರ್ಯಕರ್ತರ ಸಭೆ ಮಾಡ್ಕೊಂಡು, ಆ ಜಡ್ ಪಿ ವೈಸಲ್ಲಿ ನಾವು ಸಭೆಗಳನ್ನು ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ನಾವು ಗೆದ್ದೇ ಗೆಲ್ತೀವಿ. ಇದು ಲಂಗೂಟಿ ವರ್ಸಸ್ ಕಾಶಿ ಎಲೆಕ್ಷನ್ ಅಲ್ಲ, ಇದು ಮೇಟಿ ವರ್ಸಸ್ ಕಾಶಿ ಎಲೆಕ್ಷನ್ ಅಂತ ಭಾಳ ಹೆಮ್ಮೆಯಿಂದ ಹೇಳ್ತೀನಿ ನಾನು.
ಓಕೆ ಸರ್, ನಿಮ್ಮ ಮೇಲೆ ಒಂದು ಅಪವಾದ ಇದೆ, ನೀವು ಏನೇ ಪ್ರಶ್ನೆ ಬಂದರೂ ಪಿ ಎಂ ಅವರೇ ಆನ್ಸರ್ ಮಾಡ್ಬೇಕಂತೀರಂತೆ, ಯಾಕೆ?
He is a right person answer to be the people ಅಲ್ವಾ? ಈಗ ಯಾರು ಆನ್ಸರ್ ಮಾಡಬೇಕು? ಜನಗಳಿಗೆ ತೊಂದರೆ ಆದರೆ ಯಾರು ಆನ್ಸರ್ ಮಾಡಬೇಕು? ನಾನು ಮಾಡಬೇಕಾ, ನೀವು ಮಾಡಬೇಕಾ? ಇಲ್ಲ, ಅವರೇ ಆನ್ಸರ್ ಮಾಡ್ಬೇಕು ತಾನೆ. ಮತ್ತು ಅವರಲ್ಲಿ ಕೇಳೋ ತಪ್ಪೇನಿದೆ? ನೀವು ಅವ್ರನ್ನ ಕೇಳಿ ಹೋಗಿ. ನೀವು ನನ್ನನ್ನು ಯಾಕೆ ಕೇಳ್ತೀರಾ? ನೀವು ಯಾಕೆ ಅವ್ರನ್ನ ಯಾಕೆ ಕೇಳಲ್ಲ? ಇವತ್ತು ಡಾಲರ್ ರೇಟ್ ಏನಾಗಿದೆ? ಈ ಕತ್ತಲ್ಲಿ ಚೈನ್ ಹಾಕೊಂಡಿದೀಯಲ್ಲ ನೀನು, ಯಾವಾಗ ತಗೊಂಡೆ? ಅವಾಗ ರೇಟ್ ಎಷ್ಟಿತ್ತು? ಇವಾಗ ಅದ್ರ ರೇಟ್ ಏನಿದೆ? ಇದನ್ನೆಲ್ಲ ಯಾಕೆ ಕೇಳಲ್ಲ ನೀವು? ನಮ್ಮನ್ನೇ ಯಾಕೆ ಕೇಳ್ತೀರಾ? ಹೋಗಿ ಒಂದ್ಸರಿ ಕೇಳ್ರಿ ಅವ್ರ ಹತ್ರ ಹೋಗ್ರಿ.
ಓಕೆ ಸರ್, ನೀವು ಇವೆಲ್ಲದ್ರ ಮಧ್ಯೆ ಬರಗಾಲನ ಮರ್ತಿದ್ದೀರಾ ಅನ್ಸಲ್ವಾ ಸರ್?
ನೋಡಮ್ಮ, ಬರ ಪರಿಹಾರ ಏನಿದೆ ಸ್ಟೇಟ್ ಕಡೆಯಿಂದ ಏನು ಹೋಗ್ಬೇಕು ಜನಗಳಿಗೆ ಈಗಾಗಲೇ ತಲುಪಿದೆ. ಸೆಂಟ್ರಲ್ ಕಡೆಯಿಂದ ಏನು ಬರಬೇಕು ಅದು ನಮಗಿನ್ನೂ ಬಂದಿಲ್ಲ. ನಾವೀಗಾಗಲೇ ಅಕ್ಟೋಬರಲ್ಲಿ ಒಂದು ಲೆಟರ್ ಹಾಕಿದ್ದೀವಿ ಸಿ ಎಂ ಸಾಹೇಬ್ರ ಕಡೆಯಿಂದ, ನವೆಂಬರಲ್ಲಿ ಒಂದು ಹಾಕಿದ್ದೀವಿ. ಅದಕ್ಕೆ ಸೆಂಟ್ರಲ್ ಕಡೆಯಿಂದ ಯಾವ ಆನ್ಸರ್ ಬಂದಿಲ್ಲ. ಈಗ ಯಾವುದೋ ಒಂದು ರಾಜ್ಯದ ಕಾರ್ಯಕ್ರಮದಲ್ಲಿ ಬಂದು ಅವರು ಗೃಹ ಮಂತ್ರಿ ಹೇಳ್ತಾರೆ, ಆ ಅವರು ನೀತಿ ಸಂಹಿತೆ ಜಾರಿ ಆದ್ಮೇಲೆ ಲೆಟರ್ ಹಾಕಿದಾರಂತೆ. ಸ್ವಾಮಿ, ಹಿಂದ್ಗಡೆ ಕಳಿಸಿದ್ದಕ್ಕೆ ಎಲ್ಲಿದೆ ನಿಮ್ಮ ಉತ್ತರ? ಎಲ್ಲಿದೆ ಆನ್ಸರ್? ಎಲ್ಲಿದೆ ನಿಮ್ದು? ಹೇಳ್ಬೇಕಲ್ವಾ? ನೀವು ನಮಗೆ ಹೇಳಿದ್ರೆ ನಾ ಜನಗಳಿಗೆ ಹೇಳೋದಲ್ವಾ ಇಲ್ಲಿ? Is the not a right, you know, not a right.
ಓಕೆ ಸರ್, ಹಾಗಾದ್ರೆ ಈ ಚುನಾವಣೆಯಲ್ಲಿ ನೀವು ಪಕ್ಕಾ ಗೆಲ್ತೀರಾ ಅಂತ ಆಯ್ತು.
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ. ಈ ಬಾರಿ ನಮ್ಮ ಪ್ರಮೋದ್ ಲಂಗುಟಿನ ನಾವು ಪಾರ್ಲಿಮೆಂಟಿಗೆ ಕಳ್ಸೇ ಕಳಿಸ್ತೀವಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಈಗಾಗಲೇ ತುರುಸಿನ ಪ್ರಚಾರಗಳು ನಡೆದಿದೆ, ಜನರು ಸಾಕಷ್ಟು ಜನ ನಮ್ಮ ಕಡೆ ಹರ್ಕೊಂಡು ಬರ್ತಾ ಇದ್ದಾರೆ. ನಾವು ಚುನಾವಣೆ ಬಹಳ ನೀಟಾಗಿ ಎದುರಿಸ್ತಾ ಇದ್ದೀವಿ. ನಾವು ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಅನ್ನೋ ನಂಬಿಕೆ ಐತೆ.
ಓಕೆ ಸರ್, thank you. ನೀವೇನಾದರೂ ಮಾತಾಡ್ತೀರಾ?
ಈಗಾಗಲೇ ನಮ್ಮ ಸಾಹೇಬರು ಹೇಳಿಬಿಟ್ಟಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಗೆಲುವಂತೂ ಖಂಡಿತ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ನಮ್ಮ ಹಿಂದೆ ಜನ ಇದ್ದಾರೆ, ಎಲ್ಲ ಜನ ಬೆಂಬಲ ಇದೆ, ನಾವು ಗೆಲ್ಲೋದಂತೂ ಪಕ್ಕ. ಇಷ್ಟು ಹೇಳಿ ನನ್ನ ಮಾತು.
ವಿಕಾಸ್ ಮೇಟಿ ಅವ್ರಿಗೆ, ಪ್ರಮೋದ್ ಲಂಗೋಟಿ ಅವ್ರಿಗೆ, ವಿಕಾಸ್ ಮೇಟಿ ಅವ್ರಿಗೆ, ಪ್ರಮೋದ್ ಲಂಗೋಟಿ ಅವ್ರಿಗೆ.
ಓಕೆ, ಇದು ನಮ್ಮ ಶಾಸಕರ ಹಾಗೂ ಅಭ್ಯರ್ಥಿಗಳ ಮಾತಾಗಿತ್ತು. ನಿರಂತರ ಹಾಗೂ ಕುತೂಹಲಕಾರಿ ಸುದ್ದಿಗಳಿಗಾಗಿ ನೋಡ್ತಾ ಇರಿ T V sixty nine. Thank you. Cut ಮಾಡಿ.
ನೋಡ್ರಿ, ನಾ ಹೇಳೋದು ಸ್ವಲ್ಪ ಸರಿಯಾಗಿ ಕೇಳಿಸ್ಕೊಳ್ರಿ. ಈಗ ಸಾಹೇಬ್ರು ಬರಾಕತ್ತಾರ, ಗೊತ್ತಾತಿಲ್ಲ? ಅವ್ರು ಬಂದ್ರಪ್ಪ ಅಂದ್ರೆ ಅವ್ರು ಹಿಂಗೆ ಸುಮ್ಮನೆ ಜೈ ಅನ್ಸ್ಬಿಡೋದು.
ಈಶ್ವರ, ನಿಮ್ದು ಹೂವಲ್ಲ,
ಹಾಂ, ಏ ಹೂವು ಅಂದ್ರೆ ಏನು, ಇದಂದ್ರೇನು, ಎಲ್ಲ ಒಂದ ರೀ. ಅವ್ರು ಬಂದಾಗ ಹಂಗ, ಇವ್ರು ಬಂದಾಗ ಹಿಂಗ. ಬರ್ರಿ. ಏ ಸಾಹೇಬ್ರು ಬಂದ್ರು, ಸಾಹೇಬ್ ಜೈಗು ಸಾಕ್ರಿ.
ನಿಮ್ಮ ಮತ ಯಾರಿಗೆ?
ನಮಸ್ತೆ ನಮಸ್ತೆ, ಆರಾಮದೇನಮ್ಮ?
ನೋಡ್ರಿ,
ಬಾರವಾ, ಆರಾಮಿದ್ಯಾ? ಹ್ಮ್ ಅಣ್ಣ ನಮಸ್ಕಾರ.
ನಿಮ್ಮ ಮತ ಯಾರಿಗೆ?
ಬರ್ರಿ
ಈ ಸರಿ ಓಟ್ ಕೊಡ್ರಿಪ್ಪ ನಮ್ಮ ಲಂಗುಟಿಗೆ, ಓಟ್ ಕೊಡ್ರಿ ದಯವಿಟ್ಟು. ಅಮ್ಮ ಇದೊಂದ್ಸರಿ ಓಟ್ ಹಾಕ್ರಿ, ನಮ್ಮ ಲಂಗುಟಿನ ಗೆಲ್ಲಿಸ್ಕೊಂಡ್ ಬರ್ಬೇಕು.
ಹಾಕ್ರಿ.
ಆರಾಮಿದ್ದೀರಪ್ಪ? ಹಾ, ಚೆನ್ನಾಗಿ ಓದು.
ಹಾಂ ಕೊಟ್ಟವ್ರಿ, ಬರ್ರಿ.
ಅಮ್ಮ ನಮಸ್ತೆ, ಓಟ್ ಹಾಕ್ರಿ. ಇಲ್ಲ ನಮ್ಮ ಯಾರು ಲಂಗುಟಿಗೆ ಓಟ್ ಹಾಕಂತೇಳು, ಹಾ ಮನ್ಯಾಗೆಲ್ಲ ಹೇಳ. ನಮಸ್ಕಾರ ರೀ. ಹಿರಿಯರ ಆಶೀರ್ವಾದ ಮಾಡ್ಬೇಕು ನಮ್ಮ ಹುಡುಗನಿಗೆ ಈ ಸರಿ.
ಮುಷ್ಟಿ ಪಕ್ಷಕ್ಕೆ ಓಟು ನಿಮ್ದು ಆಚಾರ.
ಅಮ್ಮ ನಮಸ್ತೆ ರೀ, ಇದೊಂದ್ಸರಿ ಓಟ್ ಮಾಡ್ರಿ ನಮ್ಮ ಹುಡುಗನಿಗೆ.
ಮುಷ್ಟಿ ಪಕ್ಷಕ್ಕೆ ಹಾಕ್ರಿ, ಮುಷ್ಟಿ ಪಕ್ಷಕ್ಕೆ.
ಅಮ್ಮ ಆರಾಮಿದ್ದೀರಮ್ಮ? ಆರಾಮಿದ್ದೀರಮ್ಮ? ನಮ್ಮ ಹುಡುಗನ ಓಟ್ ಮಾಡಮ್ಮ ಈ ಸರಿ. ಹಾ, ಒಳ್ಳೆ ಹುಡುಗ, ಮುಷ್ಟಿ ಮುಷ್ಟಿಗೆ ಓಟ್ ಹಾಕಮ್ಮ ನೀನು ಈ ಸರಿ.
ಅವ್ರಿಗೆ ಹಾಕಿ.
ಇಲ್ಲೇ ಲೋಕಲ್ ಅಮ್ಮ. ಅಲ್ಲ
ಮುಷ್ಟಿ ಹಾಕ್ಬಿಡ್ವಿ ಅಮ್ಮ. ಅಥವಾ
ಹ್ಮ್ ನಡಿ, ಅದೊಂದು ಓಣಿ ಮುಗಿಸ್ಕೊಂಬರೋಣ.
ಹಾ, ಏ ನಡಿಲಿ, ಸುಮ್ಮ ನಡೀಲಿ.
ಬಾರವ್ವ ನೀನು, ಏನಮ್ಮ ನೀನು ಬರೀ ದುಡ್ಡು ಬಗ್ಗೆ ಮಾತಾಡ್ತೀಯ ನೀನು? ಹಾ, ಯಾಕೆ ಎಷ್ಟು ಬೇಕು ನಿನಗೆ ದುಡ್ಡು? ನಮಸ್ತೆ ನಮಸ್ತೆ ಕಾಕ, ಆರಾಮಿದ್ದೇನಪ್ಪ?
ಹೂವಿಗೆ
ವಾ, ನಮ್ಮ ಹುಡುಗನ ಓಟ್ ಮಾಡ್ಬೇಕು ಈ ಸರಿ ನೀನು.
ಹೂವಿಗೆ
ಅವನು ನಿನ್ ಮಗ ಇದ್ದಂಗೆ ಓಟ್ ಮಾಡ್ಬೇಕು ನೀನು. ಲೈ ಯಾವಲೆ ಅವನು ಮುಷ್ಟಿರ್ಲಿ ನಮ್ದು, ಯಾವಲೇ ಮರ್ಯಾದೆ ಕಳಿತೀರೇನ್ರಲ್ಲಿ ನಮ್ದು?
ಹಾ ಮುಷ್ಟಿ ಮುಷ್ಟಿಗೆ ಮುಷ್ಟಿಗೆ.
ಹಾ ನಿಮ್ಮ
ಹ್ಞೂ ನೋಡ್ರಲ್ಲಿ, ನಾ ಹೇಳೋದು ಕರೆಕ್ಟಾಗಿ ಕೇಳ್ಕೊಳ್ರಿ. ಏನು ಗೊತ್ತನ, ಕಾಶಿ ಸಾಹೇಬ್ರು ಕಾಲ್ ಮಾಡಕ್ಕೆ ಹೋಗ್ಯಾರ. ನಿನ್ನೆ ಲಂಗೋಟಿ ಕಡೆ ಪ್ರಚಾರ ಮಾಡಿದ್ದು ಯಾರಿಗೂ ಗೊತ್ತಾಗಬಾರ್ದು, ಅವ್ರಿಗೂ ಗೊತ್ತಾಗಬಾರ್ದು, ಅವ್ರ ಸಹಚರರಿಗೂ ಗೊತ್ತಾಗಬಾರ್ದು.
ಆಯ್ತು ಆಯ್ತು.
ಅದಕ್ಕೆ ಗೊತ್ತಾತು ನಮ್ಮ ಬ್ಯಾಗ್ ಗಡ್ಡಿನ.
ಆಯ್ತು ಆಯ್ತು.
ಅದ ಮತ್ತೆ ನೋಡ್ರಿ, ನಮಗೆ ಸಿಗ್ಬೇಕಂತ.
ಕಾಶಿ ಸರ್ಗೆ ಕಾಶಿ ಸರ್ಗೆ ಅಕ್ಕ ನಿನ್ನ ಓಟು, ಅಕ್ಕ ನಿನ್ನ ಓಟು,
ಸರ್ ಸರ್ ಸಾಹೇಬ್ರ ಕೆಳಗೆ ಹಾಕೊಂಡ್ರಿ. ಸಿ ಸಾಹೇಬ್ರಿಗೆ, ಕಾಶಿ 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 ಸಾಹೇಬ್ರು, ಕಾಶಿ ಸಾಹೇಬ್ರು, ನಿಮ್ಮ ಮತ ಕಾಶಿ ಸಾಹೇಬ್ರಿಗೆ, ನಿಮ್ಮ ಮತ ಅವರ ಓಟಿಗೆ ಹಾಕಿ. ಹಾ ಆಯ್ತು ಸರಿ. ಹಾ ಕಾಶಿ ಸಾಹೇಬ್ರಿಗೆ, ಕಾಶಿ ಸಾಹೇಬ್ರಿಗೆ.
ಶಪ್ಪ, ನನಗಂತೂ ಹೊಲ ಹೊಲ ಅಡ್ಡಾಡಿ ಸಾಕು ಸಾಕಾಗಿ ಹೋತು ಮಾರ. ಇದ್ರವನ ಫೇಮಸ್ ಪಕೀರನ ಹಾಂ ಇಂಥ ಎಲೆಕ್ಷನ್ ಟೈಮ್ದಾಗ ಅಂಗಡಿ ಎಲ್ಲ ಬಂದ್ ಮಾಡಿ ಹೊಲವರ್ಯಾಗ ಅಡ್ಡಾಡತಾನಂತೆ. ಇದ್ರವ್ ನೀವು ಎಲ್ಲಿ ಹೋಗೈತಿ ಮಾರ, ಅಡ್ಡಾಡಿ ಅಡ್ಡಾಡಿ ಸಾಕಾತು. ಇಲ್ಲೇ ಐತಿದ. ಏ ಫೇಮಸ್ ಪಕೀರಣ್ಣ,
ಏ ಹಗುರ್ಕ ಹೋದ್ರು ಲೇ. ಬಾಯ್ಲೆ
ಐತಿ ಎಲ್ಲೆಲ್ಲಿ ಹುಡುಕು ಗೋಮರ, ಅಂಗಡಿ ಬಂದ್ ಮಾಡಿ ಇಲ್ಲ ಕುಂತಿ.
ಲೇ ಗುರ್ಸಿದ್ದ, ಇಡೀ ಊರಿಗೆ ನೀರು ಬಿಟ್ಟಿದ್ದು ಸಾಕಾಗಿಲ್ಲನೆ, ಈಗ ನನಗೂ ನೀರು ಬಿಡಕ್ ಬಂದಿನ?
ನನಗೇನು ಬೇರೆ ಕೆಲಸನೇ ಇಲ್ಲ. ಎಲೆಕ್ಷನ್ ಬಂದೈತಿ ಈಗ, ನನ್ನ ಹಿಡ್ದವ್ರು ಯಾರೂ ಇಲ್ಲ.
ಆ
ಹ್ಞೂ
ಅಲ್ಲ ಲೇ ಗುರ್ಸಿದ್ದ, ನೀ ಅಂತೂ ಕುಡಿಯವಲ್ಲ ಬಿಡವಲ್ಲ, ನಿನಗೆ ಇಲೆಕ್ಷನ್ ಇದ್ರೆಷ್ಟು ಬಿಟ್ರೆಷ್ಟು? ಆ
ಪಕೀರಣ್ಣ, ಏನು ತಿಳ್ಕೊಂಡಿನ ನೀನು? ಎಲೆಕ್ಷನ್ ಬಂದ್ರೆ ಸಾಕೆ, ಹಳೆ ಕುಡ್ಕುರ್ ಜೊತೆ ನನ್ನಂಥ ಹೊಸ ಕುಡುಕರು ಹುಟ್ಕೊಂತಾರ.
ಅಂದ್ರ ನೀನು
ಈ ಎಲೆಕ್ಷನಿಂದ ಕುಡುಕರು ಲೋಕಕ್ಕೆ ಹೊಸ್ದಾಗಿ ಕಾಲಿಟ್ಟೇನೆ.
ಭಾಳ ಚಲೋ ಆತ್ ನೋಡು, ನನಗೊಂದು ಹೊಸ ಗಿರಾಕಿ ಸಿಕ್ಕಂಗಾತು. ಹೌದು, ಇಲ್ಲಿ ಯಾಕೆ ಬಂದಿಲ್ಲಿ?
ಸೇರೆ ಮಾರೋನ್ ಕಡೆ ಬಂದು ಹಾಲು ಕೇಳ್ತಾರನ?
ಸೆರೆ ಕೊಡೆ.
ಲೇ, ಅಂಗಡಿ ಊರಾಗೈತಿ, ಇಲ್ಲಿ ಬಂದು ಕೇಳಿದ್ರ?
ಪಕೀರಣ್ಣ, ನಾನು ಇಡೀ ಊರಿಗೆ ನೀರು ಕುಡ್ಸವ, ನೀನು ಅರ್ಧ ಊರಿಗೆ ಸೆರೆ ಕೊಡ್ಸವ. ಇವೆಲ್ಲ ನಾಟಕ ಬೇಡ, ಸೆರೆ ಕೊಡ.
ಕೊಡ್ತೀನಿ, ಯಾರಿಗೂ ಹೇಳಬಾರ್ದ. ಮತ್ತ
ಊರಾಗ ಮಾರಿದ್ರನ ಯಾರು ಕೇಳಂಗಿಲ್ಲ ನಿನಗೆ, ಅಂಥದ್ರೊಳಗೆ ಇಲ್ಲಿ ಮಾರಿದ್ರೆ ಕೇಳ್ತಾರನ?
ನೀತಿ ಸಮಿತಿಲಿ
ಅಲ್ಲೇ ಮಾರೋದು ಬೇಡ.
ಇಲೆಕ್ಷನ್ ಟೈಮಲ್ಲಿ ಪೊಲೀಸರು ಇಲೆಕ್ಷನ್ ಆಫೀಸರ್ಸು ಅಡ್ಡಾಡ್ತಿರ್ತಾರೆ. ಅದೇ ಬೇರೆ ಮೊನ್ನೆ ನೀವೆಲ್ಲ ಕಾರ್ಯಕರ್ತರು ಸೇರಿ ಎಮ್ ಎಲ್ ಎ ಅವ್ರ ಕಡೆ ಮೀಟಿಂಗ್ ಹೋದಾಗ ಪಕ್ಕೀರಮ್ಮ ನನ್ನ ಮೇಲಿನ ಫಿಟ್ಟಿಂಗ್ ಇಟ್ಟಳಂತ. ಅದಕ್ಕೆ ಸಾಹೇಬ್ರು ನಾನು ಕರೆದು ಸದ್ಯಕ್ಕೆ ಊರಾಗ ಬೇಡ, ಬೇರೆ ಎಲ್ಲರ ಜಾಗ ನೋಡ್ಕೊ ಅಂದರು. ಅದಕ್ಕೆ ಹೆಂಗೈತಿ ಈ ಜಾಗ ಹುಡ್ಕೊಂಡನಿ.
ಇಲ್ಲಿಟ್ರೆ ವ್ಯಾಪಾರ ಆಕತೆ?
ನಮ್ಮದೇನ್ಲಿ ಬಂಗಾರದ ಅಂಗಡಿ, ಯಾವ ಸುಡ್ಗಾಡು ಗಟ್ಟಿ ಆಗಿದ್ರು ವ್ಯಾಪಾರ ಆಕತಿ. ಗಿರಾಕಿಗಳು ನಾನು ಹುಡ್ಕೊಂಬರ್ತಾರೆ. ಈಗ ನೀನೇ ಬಂದಿಲ್ಲ ಹೊಸ ಕುಡ್ಕ, ಎಷ್ಟು ಬೇಕು ಹೇಳು?
ಎರಡು ಕೇಸ್ ಬೇಕು.
ಎರಡು ಕೇಸ್ ಅಲೆ ನೀರಿನ ಟ್ಯಾಂಕಿಗೆ ಹಾಕ್ತೀನಿ.
ನೋ, ನಾವು ಕಾರ್ಯಕರ್ತರು ಭಾಳ ಮಂದಿದೇವಿ.
ಯಾವ ಕಡೆ ಮಾಡಾಕತ್ತೀರಿ?
ಎರಡು ಕಡೆ. ಹಾಂ, ನಾನು, talibyani, ಪಕ್ಕೀರಮ್ಮ, ಮಾಸ್ತರ ಎಲ್ಲಾರು ಸೇರಿ ಒಂದ ತಂಡ ಮಾಡ್ಕೊಂಡೇವಿ. ಎರಡು ಪಕ್ಷಕ್ಕೂ ಜೈ ಅಂತೇವಿ. ಆ ಪಾರ್ಟಿ ಕಡೆ ಹೋಗಿದ್ದು ಈ ಪಾರ್ಟಿ ಗೊತ್ತಾಗಂಗಿಲ್ಲ, ಈ ಪಾರ್ಟಿ ಕಡೆ ಹೋಗಿದ್ದು ಆ ಪಾರ್ಟಿ ಗೊತ್ತಾಗಂಗಿಲ್ಲ. Double payment, double party.
ಒಟ್ಟ ಜೋರ್ ಅದಿರಿ ನಂಗಾತ.
ನಾಲ್ಕು ದಿನ ಅಷ್ಟ ಜೋರು, ಆಮೇಲೆ ಗೊತ್ತಲ್ಲ, ಸೋತವ್ ಸತ್ತ, ಗೆದ್ದವ್ ಎದ್ದ.
ಮತ್ತ member
member ಅಲ್ಲಿ ಬುಟ್ಟ್ಯಾಗ ಹಾವು ಆಡಿಸ್ತಾನ ಮನ್ಯಾಗ ಕುತ್ಕೊಂಡು. ಜಗದೀಶ್ ಹೊಂಟಾನ ಪಕೀರಣ್ಣ ಕರಿಲ್ಲ.
ಲೇ ಸುಮ್ಮನೆ ಇರ್ಲಿಪ್ಪ, ಮೊದ್ಲ ನನಗ ಅವಾಗ ಆಗೋದಿಲ್ಲ. ನಾ ಇಲ್ಲಿ ಮಾರಾಕತ್ತಿದ್ದ ಅವಾಗೇನ ಗೊತ್ತಾದ್ರೆ ಅಷ್ಟ.
ನೀ ತಿಳ್ಕೊಂಡಂಗೆ ಇದಕ್ಕೆಲ್ಲ ತಲೆ ಕೆಡ್ಸೋಂಗಿಲ್ಲ ತಗೋವ. ಬೂಚ್ ತೆಗೆದು ಶೀಲ ಹಾಕ್ತಾ. ಏ ಜಗದೀಶಣ್ಣ ಬಾಯಲ್ಲಿ ಪಕ್ಕೀರಣ್ಣ ಕರೆ ಆತವ.
ಯಾಕೆ ಪಕೀರಣ್ಣ
ಏನ್ಪ ಉಪದೇಶ? ಅಲ್ಲಲ್ಲ ಜಗದೀಶ, ಅಲ್ಲೋ ನಿನಗೆ ಕನಸು ಗಿನಸು ಏನಾರ ಬೀಳ್ತೈತಿನ? ನಾ ಎಲ್ಲಿ ಹೋಗಿರ್ತೀನಿ ಅಲ್ಲೇ ಬಂದು ಹಾಜರಾಗ್ತೀಯಲ್ಲ. ಹಿಂದಿನ ಜನ್ಮದಾಗ ಏನ ಶನಿಯಾಗಿ ಹುಟ್ಟಿದ್ದೇನ?
ದಾರ್ಯಾಗ ಹೋಗೋಣ ಕರೆದ ಶನಿಗಿಣಿ ಅಂತಿಲ್ಲ, ಯಾಕ ಯಾಕೆ ಕರೆದಿ ಅದನ್ನ ಹೇಳ.
ಹೇ ಏನಿಲ್ಲಪ್ಪ, ಇಲೆಕ್ಷನ್ ಟೈಮ್ ಅಲ್ಲ, ಹಿಂಗ ಆಲ್ತು ಪಾಲ್ತು ತಿರುಗೋದು ಬದ್ಲಿ ಗುರುಸಿದ್ರ ಕೂಡ ಹೋಗಿ ಜೈ ಅನ್ನ, ಖರ್ಚಿಗೆ ರೊಕ್ಕ ಹಾಕವ, ಕುಡಿಯಕ್ಕೆ ಸರಿನೂ ಸಿಗ್ತತಿ.
ಅದ್ರ ಅವಶ್ಯಕತೆ ಏನಂಗಿಲ್ಲ.
ಹೌದಾ, ಹೋಗ್ಲಿ ಬಿಡು. ಅಂದಂಗ ಯಾವ ಕಡೆ ಮಾಡಾಕತ್ತಿ?
ಏನ
ಅದ ಓಟ್.
ಪಕೀರಣ್ಣ ಬಹುಶಃ ನೋಟಾ ಒದ್ದು ಹೋದೆವು.
ಯಾರು ಯೋಗ್ಯರು ಅನ್ನಿಸ್ತಾರೋ ಅವ್ರಿಗೆ ಹಾಕ್ತಾನೆ.
ಎಲ್ಲರೂ ಅಯೋಗ್ಯರೇ ಇದ್ರ
ಇದ್ದಿದ್ರಾಗ ಸ್ವಲ್ಪ ಯಾರು ಯೋಗ್ಯರು ಇರ್ತಾರಲ್ಲ ಅವ್ರಿಗೆ ಗೊತ್ತಾನ.
ಫಕೀರಣ್ಣ, ಯಾರಿಗೆ ಹಾಕ್ಬೇಕು ಯಾರಿಗೆ ಹಾಕ್ಬಾರ್ದು, ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನನಗೂ ಗೊತ್ತಾಕತಿ. ಈ ಸಮಾಜಕ್ಕೆ ಈ ದೇಶಕ್ಕೆ ಯಾವುದು ಸೂಕ್ತ, ಯಾವುದು ಒಳ್ಳೇದು, ಯಾವುದು ಸರಿ ಅಂಥೇಳಿ ಎಲ್ಲ ಅವಲೋಕನ ಮಾಡಿ ಹಾಕ್ತಾನೆ. ಅದೆಲ್ಲ ಹಾಳಾಗೋಲಿ, ತಾವೇ ನಿಲ್ಲೆ.
ಜಳ ಜಾಸ್ತಿ ಇತ್ತಲ್ಲ, ಹಿಂಗಾಗಿ
ಅದಕ್ಕೆ ತಾವು ಕೋಲ್ಡ್ ಜ್ಯೂಸ್ ಮಾರ್ಬೇಕಂತ ಮಾಡಿರೇನ?
Yes yes you are right Jagadish.
ಮಾರ್ ಮಾರ, ಅದೆಷ್ಟು ದಿನ ಮಾರ್ತಿ ಮಾರ, ಮುಂದೊಂದು ದಿನ ನಿನ್ಗೈತಿ ಮಾರಿ ಹಬ್ಬ.
Fakirna, Jagadish ನಿನಗೊಂದು ಗತಿ ಕಾಣಿಸ್ತಾನ.
ಏ ಅವ ಏನು ಮಾಡ್ತಾನ ಬಿಡ್ಲೆ, ಅವನ್ ಇದ್ದಿದ್ದ ಜಾಸ್ತಿ ಹೊತ್ತಿಲ್ಲ ಬೇಡ, ಜಾಕಲಿ ಮಾಡ.
ತಡಿಯ ಮರ ಅಂದಾಗ ನಿನ್ನ ಮಗಳು
ಸಿರ್ಸಿಗೆ ಟಿಪ್ಪು ಹೇಳೆ.
ಓ ಟ್ರಿಪ್ಪಿಗೆ ಹ್ಞೂ ಚಲೋ ಕಳಿಸಿ ಹೇಳು.
ಹಾಂ ತಾ
ಏನು ತರಲಿ?
ರೊಕ್ಕ ಕೊಡು, ಬೇಕ ಬೇಡ?
ಬೇಕಪ್ಪ, ಅದಕ್ಕೆ ಬಂದ ಇಲ್ಲಿ ಇಷ್ಟು ಮಟ್ಟ ಹುಡುಕೊಂಡು. ಎಷ್ಟೇ
ಎಣಿಸ್ಕೊಡು, ಗೊತ್ತಿಲ್ಲ ನಿನಗೆ.
ಎಲೆಕ್ಷನ್ ಗರಿ ಗರಿ ನೋಟಿವ, ಅರ್ಧ ಲಂಗೋಟಿ ಹೋದವು, ಅರ್ಧ ಕಾಶಿ ಹೋದವು. ಹೌದು ಪೆಟ್
ಅಲ್ಲಿ ಕಟ್ಟಿ ಕಾಣಿಸ್ತೈತನ?
ಕಂಟಿ. ಹಾ
ಹಾಂ, ಅಲ್ಲಿ ಎರಡು ಕೇಸ್ ಐತೆ, ತೊಗೊಂಡು ನಡಿ.
ಚಲೋ ಜಾಗದಾಗ ಇಟ್ಟು ಹೇಳಿ
ಹೋಗ್ಲಿ ಲಗುನ.
ರೊಕ್ಕ ಹುಷಾರಿಯ. ಇವನು ಅವನ ಬೆರಿಕಿ ಪಕ್ಯ. ಆ ಎರಡು ಕಂಟಿ ಹೇಳಿದ್ದ. ಯ ಓ ಹೋ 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 ಸಾವುಕಾರ ಇಲ್ಲಿ ಜೋಡ್ಸ್ಯಾರ ಇವನ್ನ. ಹೌದು ಯಪ್ಪ, ಚಲೋ ಕಂಟಿನ ಹುಡ್ಕ್ಯಾನ ಹೇಳಿವ ಪಕ್ಯ. ಹಾಂ ಇವನವನ್ ಪಕ್ಯ. ಆ ಸಿಟಿ ವೈಸ್ದದು ಬಾರ್ ಅಂಗಡಿಗಳೆಲ್ಲ ಬಂದಾಗಿರ್ತಾವ. ಈ ಮಗ ಹೊಲವರಿನ ಬಾರ್ ಅಂಗಡಿ ಮಾಡ್ಕೊಂಬಿಟ್ಟಾರ. ನಮಗೇನು ಏನಾರ ಮಾಡ್ಕೊರಿ, ನಮಗೆ ಸೀರೆ ಸಿಕ್ಕರೆ ಸಾಕು. ಶಪ್ಪ ಎಷ್ಟು ವಜ್ಜದಾವು ಮರ ಇವು. ಹಾಂ.
ಬಲಿಷ್ಠ ಭಾರತ ನಿರ್ಮಾಣ ಮಾಡಬೇಕಾದ್ರೆ ಮತದಾನ ಮುಖ್ಯ. ಈ ಭಾರತ ನಿರ್ಮಾಣ ಮಾಡಬೇಕಾದ್ರೆ ಮತದಾನ ಮುಖ್ಯ. ಅದ ಆದ ಕಾರಣ ತಾವೆಲ್ಲರೂ ಮತದಾನ ಮಾಡ್ತೀರಿ ಅಂತಂದು ನಾ ಭಾವಿಸಿದ್ದೇನೆ.
ದಯವಿಟ್ಟು ನಾನು ಯಾಕೆ ಮತ ಹಾಕ್ಲಿ, ಅವ್ರು ಏನು ಮಾಡ್ಯಾರ ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ. ತಪ್ಪದೆ ನೀವೆಲ್ಲರೂ ಓಟ್ ಹಾಕ್ರಿ. ಇದರಿಂದ ಸಮೃದ್ಧ ಭಾರತ, ಸಮೃದ್ಧ ಸಮಾಜ ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಟೂರು ಟ್ರಿಪ್ ಅಂತ ಅಡ್ಡಾಡ್ಲಿಲ್ಲಂಗ ಅವತ್ತೊಂದ್ ದಿವಸ ಮತ ಚಲಾಯಿಸ್ರಿ, ಯೋಗ್ಯ ವ್ಯಕ್ತಿಗೆ ಮತ ಚಲಾಯಿಸಿ.
ಆ ಪಕ್ಷ ಈ ಪಕ್ಷ ಅಂತ ಹೇಳಿ ಇದನ್ನ ಮಾಡ್ಲಾರ್ದ ನಿಮಗೆ ಯಾವ ಪಕ್ಷ ಯೋಗ್ಯ ಅನ್ನಿಸ್ತೈತಿ ಆ ಪಕ್ಷಕ್ಕೆ ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ನಿಮ್ಮ ಆಡಳಿತ ಮಾಡುವಂತಹ ವ್ಯಕ್ತಿ ಹೇಗಿರಬೇಕು ಅನ್ನೋದನ್ನ ನೀವು ಆಯ್ಕೆ ಮಾಡಿಕೊಂಡು ಜನಸಾಮಾನ್ಯರ ಶಕ್ತಿಯನ್ನು ನೀವು ಪ್ರದರ್ಶನ ಮಾಡಬೇಕು. ಯಾವುದೇ ಆಮಿಷಗಳಿಗೆ ಅಡ್ಡಿ ಆಮಿಷಗಳಿಗೆ ಬಲಿಯಾಗದೆ ನಿಮ್ಮ ಹಕ್ಕನ್ನು ನೀವು ತ್ಯಾಗ ಮಾಡದೆ ನಿಮ್ಮ ಹಕ್ಕನ್ನು ನೀವು ಚಲಾಯಿಸಬೇಕು, ನಿಮ್ಮ ಮತವನ್ನು ಚಲಾಯಿಸಬೇಕು.
ಬಲಿಯಾಗತ್ತೆ.
ಸಮೃದ್ಧ ಸದೃಢ ಭಾರತಕ್ಕಾಗಿ ನೀವು ಮತವನ್ನು ಚಲಾಯಿಸಲೇಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.